ಪತಂಗವಾಗಿ ನಾ ಹಾರೋ ಬಲ್ಲೆನೋ, ನಾ ತೇಲೋ ಬಲ್ಲೆನೋ, ಖುಷಿಯಲ್ಲೇ ನಶೆಯೇರಿದೆ ಓಲೆ. ನೀಲಿ ಬಾನಲ್ಲಿ ತೇಲೋ ಮೋಡ ನಾನೀಗ, ಗಾಳಿ ಮಾತನ್ನು ಯಾಕೆ ಕೇಳಬೇಕೀಗ? ಅಲ್ಲ, ನಾನು ಆಗ್ಲಿಂದ ಕರಿತಾ ಇದ್ದೀನಿ, ಈ ಮಗು ಒಕ್ಕುತ್ತಿಲ್ಲ, ಇಲ್ಲಿ ನಿಂತ್ಕೊ ಹಾಡ್ತಾ ಇದೆ. ಏ ಅಶ್ವಿನಿ, ಅಯ್ಯೋ ದೇವರೇ, ಮದುವೆ ಆದ್ಮೇಲಾರು ಸನ್ನಿ ಸೂಕ್ಷ್ಮ ಬರ್ತದೆ ಅನ್ಕೊಂಡೆ, ಎಂತಿಲ್ಲ. ಅಪ್ಪು ನಂಗೆ ಮಾ ಬೊಡ್ಡು. ಏ ಪುಣ್ಯಾತ್ಕಿತ್ತಿ, ಆಗ್ಲಿಂದ ಕರಿತಾ ಇದ್ದೀನಿ, ನಿಂಗೆ ಎಂತ ಆಗ್ಯದೆ, ಇಲ್ಲಿ ನಿಂತ್ಕೊ ಹಾಡ್ತಾ ಇದೀಯಲ್ಲ? ಓ ಅಮ್ಮ, ನಂಗೆ ನೀ ಕರ್ದಿದ್ದು ಕೇಳಿಸ್ಲ, ನಿಂಗೆ ಬಂದಿದ್ದು ಕಾಣ್ಲ. ನಾನಾ ಇಲ್ಲದೆ ಎಲ್ಲ ಹಿಂಗೆ ನೋಡ್ತಾ ಥರ ಏನೋ ಖುಷಿ ಆತಿತ್ತು, ಅದಕ್ಕೆ ಹಾಡು ಹೇಳ್ತಾ ನಿಂತಿದ್ದೆ. ನೀ ಅಂತ ಮರೇತಿ ಕರ್ದಿದ್ದ ಗಡಿ ಬಿಡಿಲ್ ಬರ್ತಾ ಇದೀಯಾ? ಗಡಿ ಬಿಡಿಲ್ ಬರ್ದೆ ಇನ್ನೆಂತ ಮಾಡಲಿ? ನೀವು ಅಪ್ಪ ಮಗಳು ಇಬ್ಬರೂ ಬೊಡ್ಡು ಕಣೆ, ಒಂದು ಚೂರು ಹಂಗಾರ ಬುದ್ಧಿ ಭಾಷೆ ಬರಬಾರ್ದ? ಆಗ್ಲಿಂದ ಕೂಗ್ ಹಾಕ್ತಾ ಇದ್ದೀನಿ. ಹೇಮಂತು ಬತ್ಲು ಮನೇಲಿ ಇದ್ದಿದ್ದು ಕಾತು, ಬಂದರೆ ಏನೋ ಹೆರಿಗೆ ಅನ್ಕೊಂಡೆ, ಇನ್ನೂ ಅಲ್ಲಿ ನೀರು ಬೀಳ್ತಿದ್ದಿ ಶಬ್ದ ಕೇಳಿಸ್ತು. ಹೋಗೊಂಚು ಟವಲೆಲ್ಲ ಕೊಡಬಾರ್ದಾನೆ? ಓ ದೇವ್ರೇ, ಎಲ್ಲದೂ ನಾನೇ ಹೇಳ್ಕೊಡ್ಬೇಕಾನೆ ನಿಂಗೆ? ಅಯ್ಯೋ ಮರೇತಿ ಅಮ್ಮ, ಅವ್ರು ಟವಲ್ ತಗೊಂಡೆ ಸ್ನಾನಕ್ಕೆ ಹೋಗಿದ್ ಕಣೆ. ನೀನೆಂತಕ್ಕೆ ಈ ಥರ ಸಂಭ್ರಮ ಸಡ್ಗರ ಮಾಡ್ತೀಯ? ಅವ್ರು ಮನುಷ್ಯರೇ ಮರೇತಿ, ಭೂಮಿ ಮೇಲೆ ಇರೋರು, ಚಂದ್ರದಿಂದ ಇಳ್ದು ಬಂದಿರೋದಲ್ಲ ಆತ. ಅಯ್ಯೋ ಗಂಟ್ಲು ಕಟ್ಟ, ನಿಂಗೇನು ಹಂಗೆ ಕೂಗ್ತೀಯ ಅಂತ? ಒಳ್ಳೆ ಒಳಗಡೆ ಸ್ನಾನ ಮಾಡ್ತಿರ್ಬೇಕು, ಕೇಳಿಸ್ತದ ಕಣೆ ಪುಣ್ಯಾತ್ಕಿತ್ತಿ. ಅಲ್ಲ, ಅವ್ರ ಮನ್ಸ್ರೆ ಹೌದು ನಂಗೆ ಗೊತ್ತಾ, ಮನೆ ಅಳಿಯೋ ಅಲ್ಲನೆ, ಅಳಿಯೋಕೆ ಹೆಂಗೆ ಸತ್ಕಾರ ಮಾಡ್ಬೇಕು ಹಾಗೆ ಮಾಡ್ಬೇಕು. ಅವ್ರು ಟವಲ್ ತರಲ್ಲ ಅಂತ ನಿಂಗೆ ಕೊಡು ಅಂದಿದ್ದಲ್ಲ, ಇಲ್ಲಿ ನಿನ್ನಪ್ಪ ಹೊಸ ಟವಲ್ಲು, ಸೋಪು ಗೀಪು ಆ ಬದ್ಲು ಮನೆ ಎಲ್ಲದೂ ಹೊಸ ತಂದಿಟ್ಟಾರೆ, ಎಲ್ಲ ಒಂಚೂರು ಕೊಟ್ಟು ಸರಿ ಮಾಡು ಅಂದರೆ ಇಲ್ಲಿ ಬಂದ್ಕೊಂಡು ಹಾಡ್ತಾ ನಿಂತದೆ. ಏನು ದೊಡ್ಡಕ್ಕಿದು ಸರಿಗಮಪ್ಪಗೆ ಹೋಗಿ ಹಾಡಿ ಏನು ಪ್ರೈಸ್ ತಗೋ ಬರ್ಬೇಕು? ಅಮ್ಮ, ಆ್ಯಕ್ಚುಲಿ ಸಖತ್ ಒಳ್ಳೆ ಐಡಿಯಾ ಕಣೆ. ನಾನು ಚರಣಣ್ಣ ಇಬ್ಬರು ಪ್ರಾಕ್ಟೀಸ್ ಮಾಡಿ ಸರಿಗಮಪ್ಪಗೆ ಹೋಗಿ ಹಾಡಿದ್ರೆ ಹೆಂಗೆ, ಪಾರ್ಟಿಸಿಪೇಟ್ ಮಾಡಿದ್ರೆ ಹೆಂಗಿರ್ತದೆ? ಅಯ್ಯೋ ದೇರೇ, ನನ್ನ ತಲೆ ಎಲ್ಲಿ ಹೋಗಿ ಚಚ್ಕೊಂಡ್ಲಿ, ಯಾವ ಬಂಡೆ ಕಲ್ಲಿಗೆ ಹೋಗಿ ಚಚ್ಕೊಂಡ್ಲಿ ಅಂತ ಗೊತ್ತಾಗ್ತಿಲ್ಲ. ಈ ಮಗು ಎಂತಕ್ಕೆ ಹಿಂಗೆ ಮಾಡ್ತಾ ಇದೆ ಅಂತ. ಸ್ನಾನ ಆತ ಬಂತೆ ಏನೋ ಪುಣ್ಯಾತ್ಕಿತ್ತಿ, ಹೋಗೊಂಚು ಟವಲ್ ಗಿವಲೆಲ್ಲ ಕೊಟ್ಟು ಬಾರೇ, ಸರಿ ಮಾಡೇ ಒಂಚು ಎಲ್ಲ. ಅಮ್ಮ, ನೀ ಸ್ವಲ್ಪ ಜಾಸ್ತಿ ಮಾಡ್ತಾ ಇದೀಯ ಕಣೆ. ಸ್ನಾನಕ್ಕೆ ಹೋಗ್ಯಾರೆ ಟವಲ್ ತಗೋ ಹೋಗ್ಯಾರೆ ಅಂತೀನಿ, ಟವಲ್ ಕೊಡು ಟವಲ್ ಕೊಡು ಅಂತೀಯಲ್ಲೇ. ಅವ್ರು ತಂದಿ ಟವಲ್ ತಗೋ ಹೋಗ್ಯಾರ ಮರೇತಿ, ನೀನು ಅಪ್ಪ ಹೊಸ ಟವಲೇ ತಂದಿರ, ನಾನೇನಿಲ್ಲ ಅನ್ನಲ್ಲ. ಅದು ಇನ್ನೊಂದ್ಸಲ ಬಂದಾಗ ಯೂಸ್ ಮಾಡಿದ್ರೆ ಆತು ಬಿಡೋ, ಎಂತಕ್ಕೆ ಹಿಂಗೆ ಮಾಡ್ತೀಯೇ?
ಯಾರು ಹೇಳ್ತಾರೆ ನಿಮಗೆ? ದೇವ್ರೇ, ಇಲ್ಲೇ ಭೂಮಿ ಬಾಯಿ ಕಳ್ದಿದ್ರೆ ಅತ್ಲಾಗ ಇಲ್ಲೇ ಒಳಗೆ ಹೋಗ್ತಿದ್ದೆ. ಆಮೇಲೆ ಎತ್ತಕ್ಕೆ ಕ್ರೇನ್ ತರಿಸ್ಬೇಕಾಗ್ತದಷ್ಟೆ. ನೀ ಯಾಕೆ ಹಿಂಗಾದೆಯೋ ಏನೋ ದೇವ್ರೇ. ಆಗಲಿ, ಅಲ್ಲಿ ನಾ ನಿನ್ನಾದ್ನೇ ಕೆಳಗಡೆ ಸ್ನಾನ ಮಾಡ್ತಾ ಇದ್ದೆ, ಅದಕ್ಕೆಲ್ಲ ಸರಿ ಮಾಡಿಕೊಟ್ಟು ಬಂದೀನಿ. ಹಾಂ ಸರಿ, ನಾನು ಹಂಗಾರೆ ಹೋಗಿ ಒಂಚೂರು ತಿಂಡಿಗೆಲ್ಲ ತಿಂಡಿ ಎಲ್ಲ ಆಗಿದೆ, ಆದರೂ ಒಂಚೂರು ಎಲ್ಲ ಒಂಚೂರು ನೋಡ್ತೀನಿ ಏನಾರು ಉಪ್ಪು ಚಪ್ಪೆ ಎಂಥದಾರ ಆಗಿದೆ ಏನೋ ಅಂತ. ಅಮ್ಮ, ಈಗ ದೇವಸ್ಥಾನಕ್ಕೆ ಹೋಗಿ ಬರ್ಬೇಕಲ್ಲನೇ? ಇನ್ನೂ ಕಣಿ ಕೇಳ್ತಾ ಇದೆಯಲ್ಲೇ ಪುಣ್ಯದ ಕಿತ್ತೆ, ಆಗಲೇ ಹೇಳಲನೆ ನೀನಪ್ಪ ದೇವಸ್ಥಾನಕ್ಕೆ ಹೋಗಿ ಬರ್ಬೇಕು ಅಂತ. ಮತ್ತು ಹಂಗಾರೆ ನೆನ್ನೆದು ಉಳ್ದಿದೆ ಸಾರು ಪಲ್ಯ ಎಲ್ಲ ತಿನ್ನೋಕ್ಕಾಗಲ್ಲ ಮಾರೈತಿ. ಅಯ್ಯೋ ಪುಣ್ಯಾತ್ಕಿತ್ತಿ, ನನಗೆಲ್ಲ ಗೊತ್ತು. ನಾನು ಕಡುಬು ಮಾಡಿ ತಿಳಿ ಸಾರು ಮಾಡಿ ಚಟ್ನಿನೂ ಮಾಡೀನಿ. ನಿನ್ನಾದ್ನಿ ಕೇಳಿದೆ ಅದು ಸಾರು ತಿನ್ನಲ್ಲ ಅಂತ ಕಣೆ, ಹಂಗಾಗಿ ಚಟ್ನಿನೂ ಮಾಡಿಟ್ಟು ಬಂದೀನಿ. ಎಲ್ಲ ತಿಂಡಿಗೆ ಸಮ ಅದೇ, ನೀ ಏನು ತಲೆ ಕೆಡ್ಸ್ಕೋಬೇಡ, ನಾನೆಲ್ಲ ಇಕ್ತೀನಿ. ಹ್ಞೂ ಸರಿ ಅಮ್ಮ. ಹಂಗಾರೆ ಅಲ್ಲೇ ಆ ಥರ ಊಟ ಅಡುಗೆ ಉಳ್ದದಲ್ಲ, ಇವತ್ತಿಗೆಲ್ಲ ಹೊಳ್ಸದ ಎಂಥದಾರು ಇಲ್ಲ ಎಲ್ಲ ಉಳ್ದದ? ಇಲ್ಲಪ್ಪ, ಎಂಥದ್ದು ಹೊಳಸ್ಲ ಕಣೆ. ನೆನ್ನೆ ಪಾಪ ಲಕ್ಷ್ಮಕ್ಕ, ಶಾಲಿನಿ ಅಕ್ಕ, ಭವ್ಯ ಎಲ್ಲ ಸೇರಿ ಎಲ್ಲ ಸರಿ ಮಾಡಿ ಒಂದು ಪಾತ್ರೆಗೆ ಹಾಕಿ ಬಿಸಿ ಮಾಡಿಟ್ಟಿದ್ರು, ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟಿದ್ರು. ಇವತ್ತೆಲ್ಲ ಬಿಸಿ ಮಾಡೀನಿ. ಮತ್ತು ಅವ್ರ ಮೂರು ಮನೆಗೂ ನೆನ್ನೆನೂ ಚೂಚು ಕೊಟ್ಟು ಕಳಿಸ್ದೆ. ಇವತ್ತೆಲ್ಲರಿಗೂ ತಿಂಡಿಗೂ ಬರೋಕ್ಕೆ ಹೇಳೀನಿ, ಯಾರು ಬರ್ತಾರೋ ಇಲ್ಲ ಗೊತ್ತಿಲ್ಲ. ಈಗ ನೀವು ಒಂಚೂರು ಪಕ್ಕನ ತಿಂಡಿ ಹಾಕಿ ನೀವು ದೇವಸ್ಥಾನಕ್ಕೆ ಹೊರಟು ಹೋಗಕ್ಕೆ ಇವ್ರಿಗೆ ಹೇಳ್ತೀನಿ ಫೋನ್ ಮಾಡೋಕ್ಕೆ. ಎಲ್ಲರ ಮನೆಗೂ ಫೋನ್ ಮಾಡ್ತಾರೆ ಇವರು, ನೋಡೋಣ ಯಾರ್ಯಾರು ಬರ್ತಾರೆ ತಿಂಡಿಗೆ ಅಂತ. ಯಾರು ಬರಲ್ಲ ಅಂದರೆ ನಾನೆಲ್ಲ ಒಂಚೂರು ಪಟ್ಟಣ ಕಟ್ಟೆ ಆ ಮೂರು ಮನೆಗೆ ಮತ್ತು ಆದೇಸರ್ ಮನೆಗೆ ಎಲ್ಲ ಕೊಡೋಣ ಅಂತ ಜ್ಞಾನ ಮಾಡೀನಿ. ಈಗ ಮತ್ತು ನಿಮಗಂದ್ರೆ ಇನ್ನೇನು ಹೊಸ್ತೆ ಮಾಡ್ಬೇಕಾ? ನಿನ್ನಪ್ಪ ಬೇಕಾದ್ರೆ ಹುಳಿ ಮಾಂಸ ಗಿಂಸ ತತ್ತಾರೆ, ಇವೆಲ್ಲ ಬಿಸಿ ಮಾಡೋದು ಬೇಡ. ಹಾಂ ಸರಿ ಹಂಗಾರೆ. ಅಲ್ಲೇ ಅಮ್ಮ, ಈಗ ನಾನು ದೇವಸ್ಥಾನಕ್ಕೆ ಹೋತಾ ಎಂತ ಸೀರೆ ಉಡ್ಕೋಬೇಕಾ ಅಥವಾ ಇದೇ ಡ್ರೆಸ್ ಸಾಕಾ? ಓ ಮಗನೇ, ಕೇಳ್ತಾ ಇದೆಯಲ್ಲೇ, ಈ ಬಟ್ಟೆ ಘನಾಗದೆ. ಆದ್ರೂ ಬೇಡ ಮಗನೇ, ಮೊದಲು ಮುಂಚೆ ಊರ ದೇವಸ್ಥಾನಕ್ಕೆ ಹೋಗ್ಬತ್ತಿರೋದು, ಘನಾಗ ಸೀರೆ ಉಟ್ಕೊಂಡೆ ಹೋಗ್ಬನ್ನಿ ಗಂಡ ಹೆಂಡ್ತಿ. ಎಂತ ಮಾರೈತಿ ನೀನು, ಗಂಡ ಹೆಂಡ್ತಿ ಹೋಗ್ಬನ್ನಿ ಅಂತ ಇದೀಯಾ? ಹಿಮನು ಬರ್ತದೆ, ನೀನು ಬಾ. ಹಿಮ ಬರಲಿ, ಕರ್ಕೋಗಿ ಮತ್ತೆ. ಪಾಪ ಆ ಮಗು ಒಂದು ಇಲ್ಲೇ ಇದೆ ಅಂತ ಮಾಡ್ತದೆ. ಇಲ್ಲೇ ಮಗನೇ, ನಾ ಬರಲ್ಲ, ನಾನಿಲ್ಲೊಂಚೂ ಎಲ್ಲ ಸರಿ ಮಾಡ್ಕೋತೀನಿ. ನಾನು ಬೇಕಾದ್ರೆ ನಾಳೆ ಗಿರ್ಲೆ ಎಲ್ಲರೂ ಬೇರೆ ಕಡೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗಿ ಬರೋಣ, ಈಗ ನೀವು ಹೋಗ್ಬನ್ನಿ. ಥೋ ಅಮ್ಮ, ನಂಗೆ ಗೊತ್ತಿಲ್ಲ, ನೀ ಬರ್ಬೇಕು. ಅಲ್ಲಿ ಊರು ಮನೆಯವರೆಲ್ಲ ಮಾತಾಡಿಸ್ತಾರೆ, ನಂಗೆ ಒಂಥರ ಆಗ್ತದೆ, ನೀ ಬರ್ಬೇಕು ಮಾರೈತಿ ಅಷ್ಟೇ. ಊರು ಮನೆಯವ್ರು ಮಾತಾಡ್ಸಿದ್ರೆ ಸಿ ನೀನೇನವ್ರನ್ನೇನು ಕಾಣ್ಲನೆ ಹುಡ್ದಾಗಿಂದ ಒಂದು ಮಾಡ್ತೀಯ ಪುಣ್ಯಾತ್ಗಿತ್ತಿ? ಅದೆಲ್ಲ ನಂಗೆ ಗೊತ್ತಿಲ್ಲ ಅಮ್ಮ, ನೀನು ಬರ್ಬೇಕಂದ್ರೆ ಬರ್ಬೇಕಷ್ಟೆ. ಓಹ್ ಮಗನೇ ಬಂದೇನೆ, ಸ್ನಾನ ಆತಾ? ಹಾಂ ಆಂಟಿ, ಸ್ನಾನ ಆಯಿತು ನಂದು. ತಿಂಡಿ ಕೊಡೋದ ಮಗನೇ? ಹ್ಞೂ ನಾನು ಅಣ್ಣ ಅದಕ್ಕೆ ಜೊತೆನೆ ತಿಂಡಿಗೆ ಬರ್ತೀನಿ. ಸರಿ ಹಂಗಾರೆ ನೀವು ಮಾತಾಡ್ಕೋತೀರಿ, ನಾನು ಹಂಗಾರೆ ಒಂಚೂರು ತಿಂಡಿಗೆ ಸರಿ ಮಾಡ್ಕೋತೀನಿ. ಹಸುನೆ, ನಿನ್ನ ಗಂಡಗೆ ಒಂಚೂರು ಸ್ನಾನ ಎಲ್ಲ ಹಾಕಲ್ಲಿ ಎಲ್ಲ ಸರಿ ಮಾಡಿಕೊಟ್ಟ ಎಲ್ಲ ತಿಂಡಿಗೆ ಬನ್ನಿ ಆತಾ? ಮೂರು ಜನ ತಿಂಡಿಗೆ ಬನ್ನಿ. ಹ್ಞೂನೇ ಅಮ್ಮ.